ಅಲ್ಲ, ಇವತ್ತು ರಾಧುಗೂ ಮತ್ತೆ ಪಟೇಲಪ್ಪನಿಗೂ ಸೋಬ್ನ ನಡೆಯುತ್ತೆ ಅಂತೇಳಿ ನಮ್ಮ ಅತ್ತೆ, ನನ್ನ ಗಂಡ ಎಲ್ಲರೂ ಆ ಕಡೆಯರ ಮನೆಗೆ ಹೋಗಿ ಮನಿ ಕಂಡವ್ರೆ. <laughs> ಅವ್ರಿಗೆ ಏನ್ ಗೊತ್ತು ಇವತ್ತೇನು ನಡೆಯಲ್ಲ ಅಂತನ. ಇವತ್ತು ರಾತ್ರಿ ಎಲ್ಲನ ಆ ಪಟೇಲಪ್ಪ ತಿಪ್ಪಿಗೂ ಮನೆಗೂ ಓಡಾಡ್ಬೇಕು. ಯಾಕೆಂದ್ರೆ ಆ ರಾಧಾ ತಾಂಡೋಗಿರೋ ಹಾಲಾಗೆ ಬೇದಿ ಮಾತ್ರೆ ಹಾಕಿದೀನಿ. <laughs> ಇವರಿಬ್ರು ಮಧ್ಯದಾಗೆ ಇನ್ ಜೀವನ್ ಪೂರ್ತಿ ಈ ಶಾಸ್ತ್ರ ನಡಿಲೇಬಾರ್ದು. ಹಂಗ್ ಮಾಡ್ತೀನಿ. ರಾಧಾ ಮದ್ವೆ ಆದ್ರೂನು ಗಂಡ ಇಲ್ದೇ ಇರೋಳ್ ತರ ಇರ್ಬೇಕು. ಇಷ್ಟ ದಿನ ಹೆಂಗಿದ್ಲು ಹಂಗೆ ಇರ್ಬೇಕು. ಬರೀ ಮದ್ವೆ ಆಗಿದ್ದಾಳೆ ಅಷ್ಟೇ. ಗಂಡನ್ ಜೊತೆ ಸುಖವಾಗಿ ಇರಬಾರ್ದು. ನನ್ನ ಬೇದಿ ಮಾತ್ರೆ ಪ್ರಭಾವ ಇನ್ನೂ ಶುರುವಾಗಿಲ್ಲ ಅಂತ ಕಾಣಿಸುತ್ತೆ. ಇಲ್ದಿದ್ರೆ ಆ ಪಟೇಲ ಇಷ್ಟೊತ್ತಿಗೆ ಎದ್ದು ಓಡ್ ಬರ್ಬೇಕಾಗಿತ್ತು ರೂಮ್ ಒಳಗಿಂದನ. ನೀರ್ ಕಡೆಗೆ ಹೋಗ್ಬೇಕಪ್ಪ ಅಂತ ಹೇಳಿ ಓಡ್ ಬರ್ಬೇಕಾಗಿತ್ತು ಎದ್ನೋ ಬಿದ್ನೋ ಅನ್ನಂಗೆ. ಇನ್ನು ಪ್ರಭಾವ ಶುರು ಆಗಿಲ್ಲ ಅನ್ಸುತ್ತೆ. ಇನ್ನು ಸ್ವಲ್ಪ ಹೋಗ್ಲಿ, <laughs> ಶುರು ಆಗುತ್ತೆ ಈಗ್ಲಾಗ್ಲನ. ನಾನು ಆ ಪಟೇಲಪ್ಪ ಮನೆಗೂ ತಿಪ್ಪೆಗೂ ಓಡಾಡೋದ್ನ ನೋಡ್ಬೇಕು ಅಂತೇಳಿ ಇಲ್ಲೇ ಕಾತ್ಕೊಂಡು ನಿದ್ದೆನೂ ಮಾಡ್ದಂಗೆ ಕುಂತಿದ್ದೀನಿ. ಹಾಲು ಕುಡ್ದಿರೋದ್ಕೋದ್ಕು ನಿದ್ದೆ ಹೇಳಿತಾಯ್ತಪ್ಪ ನಾನು. ಇದೇನಪ್ಪ ನನ್ನ ಹೊಟ್ಟೆಲಿ ಯಾಕ ಗುಡ ಗುಡ ಅನ್ನಂಗಾಗುತ್ತೆ? ನಾನು ಆ ರಾಧ ತಗೊಂಡೋಗೋ ಲೋಟತ್ತಾನೆ ಬೇದಿ ಮಾತ್ರೆ ಹಾಕಿದ್ದು. ಆದ್ರೆ ಇದಕ್ಕಿದು ನನಗೆ ಹೊಟ್ಟೆ ನೋವು ಶುರುವಾಗ್ತೈತೆ. ನನಗೆ ಊಸ್ ಬೇರೆ ಹೋಗ್ತಿದ್ದಾವಲ್ಲಪ್ಪ. ಥೂ, ಇದೇನಪ್ಪ ಇದು? ಅಯ್ಯೋ ದೇವ್ರೆ, ಹೊಟ್ಟೆ ನೋವು. ಅಯ್ಯೋ, ನೀರ್ ಕಡೆಗೆ ಹೋಗಂಗಾತಲ್ಲಪ್ಪ. ಈ ರಾತ್ರಿಲಿ ಈ ಹಂಗಪ್ಪ ಹೋಗೋದು? ನನಗ್ ಬೇರೆ ಭಯವಾದಂಗ ಆಗ್ತೈತೆ. ಅಯ್ಯಯ್ಯೋ, ಏನ್ ಮಾಡೋದೀಗ? ಹೋಗ್ಬೇಕು, ಇಲ್ಲಿದ್ರೆ ಏನಿಲ್ಲ, ಇಲ್ಲೇ ಎಲ್ಲ ಆಗ್ಬಿಡುತ್ತೆ ಅನ್ಸುತ್ತೆ. ಅಯ್ಯಯ್ಯೋ, ಅಯ್ಯೋ ದೇವ್ರಿ, ಅಲ್ಲ ಇದೇನಿದು? ಅಲ್ಲ, ಬೇದಿ ಹಾಕಿರೋ ಹಾಲನ್ನ ನಾನ್ ಕುಡ್ದ? ನಿಜವಾಗ್ಲೂ ನನ್ ರಾಧನ್ ಕೈ ಕೊಟ್ಟಿದ್ದ ಲೋಟಕ್ಕೆ ನಾನು ಬೇದಿ ಮಾತ್ರೆ ಹಾಕಿದ್ದು. ಆದ್ರೆ ಇದ್ ನೋಡಿದ್ರೆ, ಆ ಬೇದಿ ಮಾತ್ರೆ ಪ್ರಭಾವ ನೋಡಿದ್ರೆ ನನಗೆ ಹೊಡಿತೈತಲ್ಲಪ್ಪ. ಇದೇನಪ್ಪ ಇದು? ಅಯ್ಯೋ, ಆಮೇಲೆ ಯೋಚನೆ ಮಾಡೋಣ, ಮೊದ್ಲು ಹೋಗಿ ನೀರ್ ಕಡೆಗೆ ಹೋಗಿ ಬರ್ಬೇಕು. ಅಮ್ಮ, ಅಯ್ಯೋ ಅಯ್ಯೋ, ಇದೇನಪ್ಪ ಇದು? ಅಲ್ಲ, ಪಟೇಲಪ್ಪ ಹಿಂಗೆ ಬೇದಿಯಾಗಿ ಮನೆ ಒಳಕ್ಕೂ ಹೊರಕ್ಕೂ ಓಡಾಡ್ತಾನೆ ರಾತ್ರಿ ಎಲ್ಲ. ನಾನು ಅದನ್ನ ನೋಡಿ ಖುಷಿ ಪಡ್ಬೋದು ಅಂತ ಹೇಳಿ ನಾನಿದ್ರೆ ನಾನೇ ಬೇದ್ಗೆ ಹೋಗಂಗಾಗೈತಲ್ಲಪ್ಪ. ಅಲ್ಲ, ಇದು ಹೆಂಗಾಯ್ತು ಎಲ್ಲನ? ಅಯ್ಯೋ ದೇವ್ರೆ, ಅಮ್ಮ, ಅಯ್ಯೋ, ಹೊಟ್ಟೆ ಯಾಕೆ ಹಿಂಗ್ ನೋಯ್ತೈತೆ? ಹಿಂಗ್ದಂಗ ಆಗ್ತೈತಲ್ಲಪ್ಪ. ಅಯ್ಯೋ, ನನ್ ಗಂಡ ಇವಾಗ ಗೊರಕೆ ಹೊಡ್ಕೊಂಡು ಮನೆ ಕಂಡಿರ್ತಾನೋ ಏನು? ಅಯ್ಯೋ, ಬಿಗ್ಗೆಗ್ ಬೋಲ್ಟ್ ಹಾಕೊಂಡವ್ರ ನೋಡೋಣ, ಎಚ್ಚರಿಕೆ ಎದ್ದಾಳ್ಸನ. ಈ ರೂಮ್ನಾಗ ಮನೆ ಕಂಡಿರ್ಬೇಕೇನಪ್ಪ. ನಮ್ಮ ಅತ್ತೆ, ನನ್ನ ಗಂಡ, ಆ ರಾಮು ಎಲ್ಲರೂ. ರೀ ರೀ, ಅತ್ತೆ ಅತ್ತೆ, ಅಯ್ಯೋ ರೀ ರೀ, ಎದ್ದೇಳ್ರಿ ಮ್ಯಾಕೆ ರೀ. ಅಯ್ಯೋ, ಇವ್ರೇನಪ್ಪ ಹಿಂಗ್ ಮನಿ ಕಂಡವ್ರಿ? ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ?
ತಿರ್ಗಾ ಯಾಕ ಹೊಟ್ಟೆ ನೋಯ್ತಿತ್ತಲ್ಲಪ್ಪ. ಇನ್ನೊಂದ್ಸಲ ಹೋಗಿ ನೀರ್ ಕಡೆಗೆ ಹೋಗಿ ಕುತ್ಕೊಂಡು ಬರೋಣಪ್ಪ. ಇಷ್ಟ್ ದೊಡ್ಡ ಮನೆ ಕಟ್ಸ್ಯಾರೆ, ಒಂದ್ ಬಾತ್ರೂಮನು ಕಟ್ಸಿಲ್ಲ. ಅಯ್ಯೋ, ಇದೇನ್ ಮನೆ ಕಟ್ಸ್ಯಾರೋ ಏನೋ ಇವರು. ಇಷ್ಟೊತ್ನಾಗ ಕತ್ಲಾಗೆ ನೋಡು, ಎಲ್ಲೆಲ್ಗೋ ಹೊರಕ್ ಹೋಗ್ಬೇಕು, ನೀರ್ ಕಡಿಕ್ ಹೋಗ್ಬೇಕು ಅಂದ್ರೆ. ಅಯ್ಯೋ ಅಮ್ಮ, ಅಯ್ಯೋ ದೇವ್ರಿ, ಸುಸ್ತಾಗ್ತೈತಲ್ಲಪ್ಪ ನನ್ಗೆ. ನಡೆಯಕ್ಕೂ ಶಕ್ತಿ ಇಲ್ದಂಗಾಗೈತಿ. ಯಾಕೆ ಹಿಂಗಾಗ್ತೈತಿ? ಹಾ, ಅಯ್ಯಪ್ಪ, ಆ ಮಾತ್ರೆ ನಾನ್ ಕುಡ್ದಿದ್ದ ಹಾಲ್ನಾಗ ಹಾಕ್ಬಿಟ್ನಾ? ಅಯ್ಯೋ ರಾಮ, ಆ ಪಟೇಲಪ್ಪ ಎದ್ದು ಬರ್ಲೇ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಆ ಪ್ರಸ್ತ ಶಾಸ್ತ್ರ ಮುಗ್ದೋಗಿರುತ್ತೆ. ಅಮ್ಮ, ಅಯ್ಯೋ ಅಮ್ಮ, ಸುಸ್ತಾಗ್ತೈತಲ್ಲಪ್ಪ. ಹಂಗೆ ನಿದ್ದೆ ಬಂದಂಗೆ ಆಗ್ತೈತಿ. ಬೆಳಿಗ್ಗೆ 6 ಗಂಟೆ ಸಮಯ. ಇವತ್ತೇನು ಹಿಂಗೆ ನಿದ್ದೆ ಬಂದ್ಬಿಡ್ತು, ನೀಟು ಎಚ್ಚರ ಆಗ್ಲಿಲ್ಲಪ್ಪ ಈ ರೂಮ್ನಾಗ ಮನಿಕೊಂಡಿದ್ಕೆ. ಹಾ, ರಾಣಿ ಬರ್ಲಿಲ್ವಲ್ಲ, ಅವಳೇನು ಒಳಗೆ ಮನಿಕೊಂಡಿದ್ಲ? ಅಲ್ಲೇ ಮನಿಕೊಂಡವಳೆ ಅನ್ಸುತ್ತೆ ಪಡ್ಸಲೆಗೆ, ಆ ಮಂಚದ ಮೇಲೆ ಮನಿಕೊಂಡವಳೇನ. ಹಾ, ಅಯ್ಯೋ ದೇವ್ರಿ, ಇದೇನಿದು ಇಲ್ಲಿ ಬಂದು ಬಿತ್ಕೊಂಡವಳು ಇವಳು? ಹಾ, ಅಯ್ಯ, ಅಲ್ಲ ಒಳಕನ ಬಂದಂಗಿಲ್ಲ, ಇಲ್ಲ ಇಲ್ಲಾದ್ರೂ ಒಳಕ್ ಹೋಗಿ ಮನಿಕೊಂಡಂಗಲ್ಲ, ಇದ್ಯಾಕೆ ಹೊರಕ್ ಬಂದು ಬಿತ್ಕೊಂಡವಳೆ? ಇವಳಿಗೇನಾಗೈತೆ ಇಂತ ಹೊತ್ತು? ಹಾ, ಏ ರಾಣಿ, ರಾಣಿ, ಏ ರಾಣಿ, ರಾಣಿ, ಏ ರಾಣಿ, ಏನಾಗೈತೆ ಹಿಂಗ್ ಬಿತ್ಕೊಂಡಿದ್ಯಾ ಹೊರಗೆ? ಹಾ, ಏನಪ್ಪ ಇದು ಹಿಂಗ್ ನಿಟ್ಟಿಲ್ದಂಗ್ ಬಿತ್ಕೊಂಡವಳು ಇವಳು? ಹಾ, ರಮೇಶ, ರಮೇಶ, ಲೇ ರಮೇಶ, ಬಾರ ಇಲ್ಲಿ.
ಯಾಕಮ್ಮ ಏನಾಯ್ತು? ಹಾ, ಯಾಕೆ ಹಿಂಗ್ ಅರಿಸ್ಕೊಂತ ಇದೀಯ ಇಷ್ಟೊತ್ತಿಗೆನೆ? ಏನಾಯ್ತು?
ಅಯ್ಯೋ, ಇಲ್ಲಿ ನೋಡ್ ಬಾ ಇಲ್ಲಿ, ನಿನ್ ಹೆಂಡ್ತಿನ. ಮನೆ ಹೊರಂಗೆ ಒಂದ್ ಸ್ವಲ್ಪನೂ ಎಚ್ಚರ ಇಲ್ದಂಗೆ ಹಂಗ್ ಬಿತ್ಕೊಂಡವಳೆ. ಏನಾಗೈತೆ ಅವಳಿಗೆ? ರಾತ್ರಿ ನಮ್ ಜೊತೆಗೆ ಅಲ್ಲಿಗೆ ಬಂದ್ ಮನಿ ಕೇಳಿ ಅಂತಂದ್ರೆ, ಇಲ್ಲ ನಾನು ಅಲ್ಲೇ ಪಡ್ಸಲೆಗೆ ಮನಿ ಕೆಂತೀನಿ ಅಂತ ಅಲ್ಲೇ ಕುಕ್ಕೊಂಡಿದ್ಲು. ಈಗ ನೋಡಿದ್ರೆ ಹೊರಗೆ ನಿಟ್ಟಿಲ್ದಂಗ್ ಬಿತ್ಕೊಂಡವಳೆ, ನೋಡ್ಬಾ ಇಲ್ಲಿ.
ಅಯ್ಯೋ, ಇದೇನಾಗಿತ್ತಮ್ಮ ಇವಳಿಗೆ? ಇದ್ಯಾಕೆ ಇಲ್ಲಿ ಮನಿಕೊಂಡವಳೆ?
ಏನಾಗೈತೋ ಯಾರಿಗ್ ಗೊತ್ತು. ಎದ್ದಾಳ್ಸು ಜಲ್ದು ನಿನ್ ಹೆಂಡ್ತಿನ. ಯಾರನ್ನ ಅಕ್ಕಪಕ್ಕದಾಗ್ಲಾರ್ ನೋಡಿರೆ ಇದೇನಪ್ಪ ಇದು, ಇವಳ ಸೊಸೆನ ಅತ್ತೇನೂ ಗಂಡನು ಸೇರ್ಕೊಂಡು ಎಲ್ಲ ಒಯ್ದು ಹೊರಕ್ ಹಾಕಿರ್ಬೇಕೇನೋ, ರಾತ್ರಿ ಎಲ್ಲ ಇಲ್ಲೇ ಬಿತ್ಕೊಂಡವಳೆ ಇವಳು ಅಂತ ಹೇಳಿ ನಮ್ಮನ್ನೇ ನಮ್ಮ ಮೇಲೆ ಅನುಮಾನ ಪಡ್ತಾರೆ. ಎದ್ದಾಳ್ಸೋ ಜಲ್ದು.
ರಾಣಿ, ರಾಣಿ, ಏ ರಾಣಿ, ಎದ್ದಳ ಮ್ಯಾಕೆ.
ಅಯ್ಯೋ, ಇದೇನಿದು, ನಾನು ಇಲ್ಲಿ ಮನಿಕೊಂಡಿದ್ದೀನಿ ರೀ, ನನ್ ಯಾರು ಇಲ್ಲಿ ತಂದು ಮನಿಸ್ತಾರೋ? ಹಾ? ಹೇಳು. ಹಾ, ಅಲ್ಲ ನಿನ್ ಯಾರಾದ್ರೂ ತಂದು ಇಲ್ಲಿ ಮನಗ್ಸಕ್ಕಾಗುತ್ತೆ? ನೀನೇನೆ ರಾತ್ರಿ ಎಲ್ಲ ನಾ ಇಲ್ಲೇ ಬಿತ್ಕೊಂಡಿದ್ಯಾ ಅನ್ಸುತ್ತೆ. ನಿನಗೇನೆ ಏನೂ ಆಗ್ಲಿಲ್ವಾ ಇಲ್ಲಿ? ಸೊಳ್ಳೆ ಪಳ್ಳೆ ಕಡಿಲಿಲ್ವಾ? ಹಾ, ಎದ್ದಾಳ್ ಮ್ಯಾಕೆ. ಅಲ್ಲ ರೀ, ನಾನು ಇಲ್ಲಂಗ್ ಮನಿಕಂಡೆ?
ಲೇ ರಾಣಿ, ಅದನ್ನ ನೀನ್ ಹೇಳ್ಬೇಕು, ನೀನ್ ಹೆಂಗ್ ಇಲ್ಲಿ ಬಂದು ಮನಿಕಂಡೆ ಅಂತಾನ. ನಾವು ಆ ಕಡೆ ರೂಮ್ಗೆ ಹೋಗಿ ಮನಿ ಕಂತೀವಿ ಬಾರಿ ಅಂತಂದ್ರೆ, ನಾನು ಮನಿಕೆ ಮೇಲೆ ಇಲ್ಲೇ ಪಡ್ಸಲೆ ಮನಿ ಕೆಂತೀನಿ ಅಂತ ಒಳಗೆ ಕುಕ್ಕೊಂಡಿದ್ದೆ ಮಂಚದ ಮೇಲೆ. ಇಲ್ಲಿಗೆ ಯಾಕೆ ಬಂದು ಮನಿಕೊಂಡಿದ್ಯಾ? ಹಾ?
ನಾನಾ ನಾನಾ ಅಡ್ಕೆ ನಾನೇ ಬಂದ್ ಮನಿಕಣ್ಣ? ಅಯ್ಯೋ, ರಾತ್ರಿ ಏನಾಯ್ತಪ್ಪ? ನಡಿಯಪ್ಪ, ನಮ್ ರಾಧಮ್ಮನೂ ಅವಳಿ ಅಂದ್ರೂ ಎದ್ದೇವ್ರೇನೋ, ಅವ್ರಿಗೆ ಕಾಪಿ ಗೀಪಿ ಕಾಸು ಕೊಡ್ಬೇಕು ನಡಿ. ಹಾ, ಇವಳನ್ನ ಕೇಳ್ಕೊಂಡ್ ಕುಕ್ಕೊಂಡ್ರೆ ಅಷ್ಟೇನೆ.
ಅಯ್ಯೋ ದೇವ್ರೆ, ರಾತ್ರಿ ನನಗೆ ಭೇದಿ ಆಗ್ತಿತ್ತು. ಒಂದ್ ಎರಡ್ ಮೂರ್ ಸಲ ಹೊರಗಡೆಗೆ ಹೋಗ್ ಬಂದೆ, ಸುಸ್ತಾದಂಗಾತು. ಇಲ್ಲೇ ಒಂದ್ ಚಣ ಹೊತ್ತು ಕುಕ್ಕಮನ ಅಂತ ಕುಕ್ಕಂಡೆ ಅನ್ಸುತ್ತೆ. ಅವಾಗ ಇಲ್ಲೇ ನಿದ್ದೆ ಹೋಗ್ಬಿಟ್ಟಿದೀನಿ. ಅಯ್ಯೋ ದೇವ್ರೇ, ರಾತ್ರಿ ಎಲ್ಲ ಎಷ್ಟು ಸೊಳ್ಳೆ ಬಂದು ನನ್ ರಕ್ತ ಕುಡ್ದು ಹೋದ್ವೋ ಏನೋ. ಅಂದ್ರೆ ಇವತ್ತು ನಿನ್ನೆ ರಾತ್ರಿ ಆ ರಾಧಾ ಮತ್ತೆ ಪಟಲಪ್ಪಂದು ಪ್ರಸ್ತ ಮುಗ್ದ ಹೋಗೈತೆ. ಅಯ್ಯಯ್ಯೋ, ಅವ್ರ ಪ್ರಸ್ಥಾನ ನಡಿಬಾರ್ದು ಅಂತೇಳಿ ನಾನು ಏನೇನೋ ಪ್ರಯತ್ನ ಪಟ್ರೆ ಅದು ನನಗೆ ಉಲ್ಟಾ ಹೊಡೆದೈತಲ್ಲಪ್ಪ. ಬೇದಿ ಮಾತ್ರೆ ಹಾಕಿರೋ ಹಾಲನ್ನ ನಾನ್ ಕುಡ್ದಿದ್ದೀನಿ ಅನ್ಸುತ್ತೆ. ಅದ್ ಹೆಂಗೆ ಇದಾಯ್ತು ಅಂತಾನೆ ಗೊತ್ತಾಗ್ತಿಲ್ವೇ. ಅಯ್ಯಯ್ಯೋ, ಥು, ಎಂತ ಕೆಲಸ ಆಗೋತು, ನನ್ನ ಪ್ರಯತ್ನವೆಲ್ಲನ ವ್ಯರ್ಥ ಆಗೋತಲ್ಲಪ್ಪ. ಛೇ. ಒಳಕ್ ಹೋಗಿ ನೋಡೋಣ ಅದೇನಾಗೈತಿ ಅಂತನ. ರಾಧಮ್ಮ, ರಾಧಮ್ಮ, ಈಗೆದ್ದೇನಮ್ಮ? ನಿನ್ ಗಂಡ ಇನ್ನ ಮನೆ ಕಂಡವನಾ? ಹ್ಞೂ ಕಣಮ್ಮ, ಇನ್ನ ಮನೆ ಕಂಡವ್ರ ಅವರು. ಹೌದಾ? ಮನಿ ಕಂಬ್ಲಿ, ಮನಿ ಕಂಬ್ಲಿ. ಹಾ, ಹೋಗು ನೀನು, ಕೈ ಕಾಲು ಮಕ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚಗಮ್ಮ. ದೀಪ ಹಚ್ಚಿ ಊದ್ಗಡ್ಡಿ ಬೆಳಗೋಗ್ ಹೋಗಿ. ಈ ರಾಧು ನಾಣೆಲಿ ರಾತ್ರಿ ಕುಂಕುಮ ಇತ್ತಲ್ವಾ, ಈ ಕುಂಕುಮನೇ ಕಾಣಿಸ್ತಾ ಇಲ್ಲ. ಅಂದ್ರೆ ರಾತ್ರಿ ಪ್ರಸ್ತುತ ಶಾಸ್ತ್ರ ಚೆನ್ನಾಗೇ ನಡೆದಿರಂಗ್ ಕಾಣಿಸುತ್ತೆ. ಅಯ್ಯಯ್ಯೋ, ನನ್ನ ಪ್ರಯತ್ನ ಎಲ್ಲ ವ್ಯರ್ಥ ಆಗೋಯ್ತಲ್ಲ. ಅಮ್ಮ, ಹೋಗಿ ಕೈ ಕಾಲು ಮಕ ತೊಳ್ಕೊಂಡು ದೀಪ ಹಚ್ಚಿ ಊದ್ಗಡ್ಡಿ ಬೆಳಗೋಗಮ್ಮ. ಸರಿ ಅಮ್ಮ, ಆಯ್ತು. ಮಕ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ದೀಪ ಹಚ್ಚಿ ಊದ್ಗಡ್ಡಿ ಬೆಳಗ್ತೀನಿ. ರಾಮು ಇನ್ನೂ ಎದ್ದಿಲ್ವಾ? ನಾ ಎದ್ದಿಲ್ಲ, ಮನೆ ಕಂಡಿದ್ದ, ಮನೆ ಕಂಬ್ಲಿ ಅಂತೇಳಿ ಅಲ್ಲೇ ಬಿಟ್ಟು ಬಂದಿದ್ದೀನಿ ಅವನ್ನ. ಹಾ, ಹೋಗೋಗು. ಸರಿ ಅಮ್ಮ, ಆಯ್ತು. ರಾಣಿ, ನೀನೇನ್ ಹಂಗ್ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ಯಾ? ಹೋಗು, ಹಾಲ್ ತಂದು ಕಾಪಿ ಕಾಸಕ್ ಹೋಗಿ. ಈಗ ಅಳಿಯಂದ್ರೆ ಎದ್ರೆ ಕಾಪಿ ತಗೊಂಡೋಗಿ ಕೊಡ್ತಾಳೆ ನಮ್ ರಾಧಮ್ಮ. ಹೋಗು, ಎಲ್ಲಾರ್ಗು ಕಾಪಿ ಕಾಸು. ಹಂಗೇನೆ ಏನಾನ ತಿಂಡಿ ಮಾಡು, ತಿನ್ಕೊಂಡ್ಬಿಟ್ಟು ಹೋಗ್ತಾರೆ ಅವ್ರ ಮನೆಗೆ ಅವರು. ಹಾ, ಸರಿ ಅತ್ತೆ, ಆಯ್ತು, ಮಾಡ್ತೀನಿ ಹೇಳ್ರಿ. ಅಯ್ಯೋ, ನನಗಿನ್ನು ಯಾಕ ಹೊಟ್ಟೆ ನೋಯ್ತಾ ಇಲ್ಲ ಐತಲ್ಲಪ್ಪ ರಾತ್ರಿಯಿಂದನ. ಅಯ್ಯಯ್ಯೋ, ಹೋಗಿ ಕಾಪಿ ಕಾಸ್ಬಿಟ್ಟು ಆಮೇಲೆ ನೀರ್ ಕಡೆಗೆ ಹೋಗೋಣ, ಇಲ್ಲಾಂದ್ರೆ ನಮ್ಮ ಅತ್ತೆ ನಾ ಹೇಳ್ದಂಗೆ ಆಡುತ್ತೆ, ತಿರುಗಿ ಎಲ್ಲಿಗೆ ಹೋಗ್ತೀಯ ಅಂತಾನ. ನಮ್ಮ ರಾಧಮ್ಮ ಇನ್ಮೇಲೆ ಗಂಡನ ಜೊತೆಗೆ ಸುಖವಾಗಿರ್ತಾಳೆ. ಹಾ, ದೇವ್ರೇ, ಎಲ್ಲ ನೆರವೇರಿಸ್ಬಿಟ್ಟಪ್ಪ. ನನ್ನ ಮಗಳ ಜೀವನಕ್ಕೆ ಒಂದು ಅರ್ಥ ಕಲ್ಪಿಸ್ಕೊಟ್ಟಿದ್ಯಾ ಪಟೇಲಪ್ಪ. ನನ್ನ ಮಗಳನ್ನ ಮೆಚ್ಚಿ ಮದ್ವೆ ಆಗಿದ್ಕನು ಸಾರ್ಥಕ ಆತು. ಇವರಿಬ್ರು ಹೀಗೆ ಸಂತೋಷವಾಗಿರ್ಲಿ 100 ಕಾಲ. ಹಾ, ನನ್ಗದೇ ಬೇಕಾಗಿದ್ದದು. ಶಾ, ಹೋಗು. ರಾಮು ಏನಾದ್ರೂ ಎದ್ದಿದ್ರೆ ಕರ್ಕೊಂಬರಕ್ ಹೋಗಿ. ಹಾ, ಹಾಲು ಕುಡಿತಾನೇನೋ ಅವನು.
ಸರಿ ಅಮ್ಮ, ಆಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.